ಒಮ್ಮೆ ಒಂದು ಮಗು ತನ್ನ ಬೇಸಿಗೆ ರಜೆಯಲ್ಲಿ ತನ್ನ ಅಜ್ಜನನ್ನು ಭೇಟಿ ಮಾಡಲು ಬಂದಿತು. ಅವನು ಯಾವಾಗಲೂ ತನ್ನ ಅಜ್ಜನೊಂದಿಗೆ ಆಟವಾಡುತ್ತಿದ್ದನು. ಒಂದು ದಿನ ಅವನು ತನ್ನ ಅಜ್ಜನಿಗೆ ಹೇಳಿದನು, ನಾನು ಬೆಳೆದಾಗ ನಾನು ಯಶಸ್ವಿ ಮನುಷ್ಯನಾಗಲು ಬಯಸುತ್ತೇನೆ. ಯಶಸ್ವಿಯಾಗಲು ಕೆಲವು ಮಾರ್ಗಗಳನ್ನು ನೀವು ನನಗೆ ತಿಳಿಸುವಿರಾ? ಅಜ್ಜ ತಲೆಯಾಡಿಸಿದರು. ಹೌದು, ಮತ್ತು ಹುಡುಗನನ್ನು ಅವನೊಂದಿಗೆ ನರ್ಸರಿಯಿಂದ ಹತ್ತಿರದ ನರ್ಸರಿಗೆ ಕರೆದೊಯ್ದರು. ಅಜ್ಜ ಎರಡು ಚಿಕ್ಕ ಗಿಡಗಳನ್ನು ಖರೀದಿಸಿ ಮನೆಗೆ ಬಂದರು. ನಂತರ ಒಂದು ಗಿಡವನ್ನು ಕುಂಡದಲ್ಲಿ ನೆಟ್ಟು ಮನೆಯೊಳಗೆ ಇಟ್ಟು ಇನ್ನೊಂದು ಗಿಡವನ್ನು ಮನೆಯ ಹೊರಗೆ ನೆಟ್ಟರು. ನೀವು ಏನು ಯೋಚಿಸುತ್ತೀರಿ? ಈ ಎರಡು ಸಸ್ಯಗಳಲ್ಲಿ ಯಾವುದು ಭವಿಷ್ಯದಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ? ಅಜ್ಜ ಹುಡುಗನನ್ನು ಕೇಳಿದರು. ಹುಡುಗ ಸ್ವಲ್ಪ ಸಮಯ ಯೋಚಿಸುತ್ತಿದ್ದನು ಮತ್ತು ನಂತರ ಮನೆಯೊಳಗಿನ ಸಸ್ಯವು ಎಲ್ಲ ಅಪಾಯಗಳಿಂದ ಸುರಕ್ಷಿತವಾಗಿರುವುದರಿಂದ ಅದು ಉತ್ತಮವಾಗಿ ಬೆಳೆಯುತ್ತದೆ ಎಂದು ಹೇಳಿದ. ಹೊರಗಿನ ಸಸ್ಯವು ಬಲವಾದ ಸೂರ್ಯನ ಬೆಳಕು, ಬಿರುಗಾಳಿಗಳು, ಪ್ರಾಣಿಗಳು ಇತ್ಯಾದಿಗಳಂತಹ ಅನೇಕ ವಿಷಯಗಳ ಅಪಾಯದಲ್ಲಿದೆ. ಅಜ್ಜ ಮುಗುಳ್ನಕ್ಕು ಹೇಳಿದರು. ಭವಿಷ್ಯದಲ್ಲಿ ಏನಾಗುತ್ತದೆ ಎಂದು ನೋಡೋಣ. ಆ ಹುಡುಗ ತನ್ನ ಹೆತ್ತವರೊಂದಿಗೆ ಹೋದ ನಂತರ ನಾಲ್ಕು ವರ್ಷಗಳ ನಂತರ ಹುಡುಗ ಮತ್ತೆ ತನ್ನ ಅಜ್ಜನನ್ನು ಭೇಟಿ ಮಾಡಲು ಬಂದನು. ಹುಡುಗ ತನ್ನ ಅಜ್ಜನನ್ನು ನೋಡಿದಾಗ ಅವನು ಹೇಳಿದನು, ಅಜ್ಜ, ಕಳೆದ ಬಾರಿ ನಾನು ಯಶಸ್ವಿಯಾಗಲು ಕೆಲವು ಮಾರ್ಗಗಳನ್ನು ಕೇಳಿದೆ. ಆದರೆ ನೀನು ನನಗೆ ಏನೂ ಹೇಳಲಿಲ್ಲ. ಆದರೆ ಈ ಬಾರಿ ನನಗೆ ಹೇಳಬೇಕು. ಅಜ್ಜ ಮುಗುಳ್ನಕ್ಕು ಹೇಳಿದರು. ಖಚಿತವಾಗಿ, ಆದರೆ ಮೊದಲು ನಾವು ಕೆಲವು ವರ್ಷಗಳ ಹಿಂದೆ ಖರೀದಿಸಿದ ಸಸ್ಯಗಳನ್ನು ನೋಡೋಣ. ಹೀಗೆ ಹೇಳುತ್ತಾ ಅಜ್ಜ ಹುಡುಗನನ್ನು ಕುಂಡದಲ್ಲಿ ಚಿಕ್ಕ ಗಿಡ ನೆಟ್ಟ ಜಾಗಕ್ಕೆ ಕರೆದುಕೊಂಡು ಹೋದರು. ಸಸ್ಯವು ಮರವಾಗಿ ಮಾರ್ಪಟ್ಟಿರುವುದನ್ನು ಅವರು ನೋಡಿದರು. ನಂತರ ಅವರು ಹೊರಗೆ ನೆಟ್ಟ ಗಿಡವನ್ನು ನೋಡಲು ಹುಡುಗನನ್ನು ಕರೆದೊಯ್ದರು. ಅಲ್ಲಿ ಒಂದು ದೊಡ್ಡ ಮರ ನಿಂತಿರುವುದನ್ನು ಅವರು ನೋಡಿದರು. ಅದರ ಕೊಂಬೆಗಳು ದೂರದವರೆಗೆ ಹರಡಿ ದಾರಿಹೋಕರಿಗೆ ನೆರಳು ನೀಡುತ್ತವೆ. ಈಗ ಅಜ್ಜ ಹುಡುಗನನ್ನು ನೋಡಿ ಕೇಳಿದರು, ಯಾವ ಗಿಡ ಹೆಚ್ಚು ಬೆಳೆದಿದೆ ಹೇಳು? ಯಾವುದು ಹೆಚ್ಚು ಯಶಸ್ವಿಯಾಗಿದೆ? ಹುಡುಗ ಉತ್ತರಿಸಿದ, ನಾವು ಹೊರಗೆ ನೆಟ್ಟದ್ದು. ಆದರೆ ಅಜ್ಜ, ಇದು ಹೇಗೆ ಸಾಧ್ಯ? ಆ ಗಿಡ ಎಷ್ಟೊಂದು ಅಪಾಯಗಳನ್ನು ಎದುರಿಸಿರಬೇಕು. ಆದರೂ ಅದು ದೊಡ್ಡದಾಗಿ ಬೆಳೆಯಿತು. ಅಜ್ಜ ನಗುತ್ತಾ ಹೌದು ಎಂದರು. ಹೊರಗಿನ ಸಸ್ಯಗಳು ಅನೇಕ ವಿಷಯಗಳನ್ನು ಎದುರಿಸಬೇಕಾಗಿತ್ತು. ಆದರೆ ಸಮಸ್ಯೆಗಳನ್ನು ನಿಭಾಯಿಸುವುದು ಅದರ ಪ್ರಯೋಜನಗಳನ್ನು ಸಹ ಹೊಂದಿದೆ. ಹೊರಗಿನ ಸಸ್ಯಗಳು ತಮ್ಮ ಬೇರುಗಳನ್ನು ಎಷ್ಟು ಬೇಕಾದರೂ ಹರಡುವ ಸ್ವಾತಂತ್ರ್ಯವನ್ನು ಹೊಂದಿದ್ದವು. ಚಂಡಮಾರುತದಂತಹ ಸಮಸ್ಯೆಗಳು ಅದರ ಬೇರುಗಳನ್ನು ಬಲಗೊಳಿಸಿದವು. ಇಂದು ಅದು ಎಷ್ಟು ಪ್ರಬಲವಾಗಿದೆಯೆಂದರೆ ಸಣ್ಣ ಚಂಡಮಾರುತವು ಅದಕ್ಕೆ ಯಾವುದೇ ಹಾನಿ ಉಂಟುಮಾಡುವುದಿಲ್ಲ. ಮಗನೇ, ನಾನು ನಿನಗೆ ಏನು ಹೇಳಲಿದ್ದೇನೆ ಅದನ್ನು ಯಾವಾಗಲೂ ನೆನಪಿನಲ್ಲಿಡಿ. ಆಗ ನೀವು ಜೀವನದಲ್ಲಿ ಏನೇ ಮಾಡಿದರೂ ಯಶಸ್ವಿಯಾಗುತ್ತೀರಿ.